ಪುಣ್ಯಾತ್ಗಿತ್ತಿ ಯಾಕ ಎದ್ದು ಹೋದ್ಲಲ್ಲ, ಎದ್ದೊಕ್ಕಳ ಇಲ್ಲ ಅಂತ ಮಾಡಿದ್ದೆ ನಾನು. ಏ ತಗ ಸೈ, ಒಬ್ರ ಮನೆ ಏನಾರ ಮಾತಾಡ್ತಿರ್ತಾರ ಅಂದ್ರೆ ಬಂದು ಕೂತ್ ಬಿಡ್ತಾವಲ್ಲ ತಗ. ಏನ್ ಕೆಲ್ಸ ಇರ್ತೈತೆ ಏನ ತಗ. ಈಕಿ ಮುಂದೆ ಮಾತಾಡಕ್ ನನಗೊಂಥರ ಏನು ಮಾಡ್ಬೇಕಂತ ತಿಳಿಲಾರ್ದಂಗಾಗಿತ್ತ ತಗ. ಒಟ್ನ್ಯಾಗ ಎದ್ದು ಹೋದ್ಲಲ್ಲ ಅಷ್ಟೇ ಸಾಕತ್ತಾಗ. ಸಾಕಾಗಿ ಹೋಗಿತ್ತ ತಗ. ಎದ್ದೊಕ್ಕಳ ಇಲ್ಲ ಎದ್ದೊಕ್ಕಳ ಇಲ್ಲ ಅಂತ ಅದೇ ನೋಡಾತಿದ್ದೆ ನೋಡು.
ಅಲ್ಲ ಅತ್ತಿಗೆಮ್ಮ, ಆಕಿ ಮುಂದೆ ಮಾತಾಡಕ ಅಸಹ್ಯ ಆಕತಿ ಅಂತೀರಿ, ನೋಡಿದ್ರೆ ಬಂದ ತಕ್ಷಣ ಆಕಿ ಮುಂದೆನೆ ಅಲ್ಲ ನೀವೆಲ್ಲ ಹೇಳಿದ್ದು. ಆ ಸಾಕಷ್ಟು ಸುಳಿವು ಗೊತ್ತಾತಲ್ಲ. ಅದಕ್ಕೆ ಇವ್ರ ಇವ್ರ ಮನೆಯವ್ರು ಏನಾರ ಮಾತಾಡ್ಕೊಳ್ಳಿ, ನಾನು ಯಾಕೆ ಕುಂದ್ರಬೇಕು ಅಂತ ಪಾಪ ಎದ್ದೋದ್ಲಕ್ಕಿ ಗಿರ್ಜಿ. ಅಲ್ಲ ಆಕಿ ಕುಂತ್ರಾರ ಏನ್ ಯಾರ ಮುಂದೆ ಹೋಗಿ ಆಡ್ಕೊಂಡು ನಗ್ಬೇಕಾಗೈತ್ರಿ, ಹೌದಿಲ್ಲ?
ಯಾರ ಮುಂದಾರ ಹೋಗಿ ಆಡ್ಕೊಂಡು ನಗಾಕ? ಅಲ್ಲ, ಆಕಿ ಮಗಳದೇ ಐತಲ್ಲ ಆ ಸ್ವಚ್ಛಗಳ ಅಷ್ಟೆ. ಮತ್ತೇನು ಎರಡದಾರದರ ಮುಂದೆ ಆಡ್ಕೊಂಡು ನಗ್ತಾಳ? ಹ್ಞೂ, ನಿನಗೆ ಗೊತ್ತಿಲ್ಲ ಅಷ್ಟೇ. ಸುಮ್ಮನೆ ಆಡ್ಕೊಂಡು ಏನು ನಗ್ತಾಳ?
ಯಾರ್ದಿಲ್ಲ ಹೇಳ್ರಿ ಅತ್ತಿಗೆಮ್ಮ, ಎಲ್ಲಾರ್ದು ಐತಿ. ಮಾತಾಡಕ್ ಹೋದ್ರೆ ಎಲ್ಲಾರ್ದು ಐತಿ. ಯಾಕೆ ಸುಮ್ಮನೆ ಅಂದ್ ಮಾತಾಡಿ ಬಾಯಿ ಕೆಡಿಸ್ಕೋಬೇಕು, ಹೋಗ್ಲಿ ಬಿಡ್ರಿ. ಯಾಕಷ್ಟ ಅದೆಲ್ಲ ನೀವು ಯಾಕೆ ಮಾತಾಡ್ತೀರಿ? ಇದ್ರೆ ಅವ್ರವ್ರು ಅನ್ಭವಿಸ್ತಾರ. ಈಗ ನೋಡ್ರಿ, ನಿಮ್ಮ ಮಗ ಮಾಡಿದ್ದು ತಪ್ಪೆ, ಅವ್ರ ಮಗಳು ಮಾಡಿದ್ದು ತಪ್ಪೆ. ನಿಮ್ಮ ಮಗ ಇನ್ನೊಂದು ಮದುವೆ ಮಾಡ್ಕೊಂಬಂದ್ ಕಡೆಲ್ಲ ಬಿಟ್ಟ. ಅವ್ರ ಮಗಳು ಹೆಣ್ಣುಡುಗಿ ಅಲ್ಲ, ಎಷ್ಟೇ ಆದ್ರೂ ಹಂಗೆ ಅದು. ನೋಡ್ದರಿಗೆ ಹೆಣ್ಮಕ್ಳು ಮಾಡಿದ್ದೆ ತಪ್ಪು ಅನಿಸ್ತತಿ, ಗಂಡು ಮಕ್ಳು ಇದ್ರ ಹತ್ರಷ್ಟು ಮಾಡಿದ್ರು ಅದು ತಪ್ಪು ಅಂತ ಅನ್ಸಂಗಿಲ್ಲ ಅಷ್ಟೇ. ಏನು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡ್ರಿ, ಹೌದಿಲ್ಲ?
ಅದು ಕರೇನವ ಅನ್ಲಾರ್ದ ಇನ್ನೇನು ಮಾಡ್ತಿ? ಈಗ ನಿಮ್ಮ ಅಣ್ಣ ಮಾಡಕತ್ತಾನಲ್ಲ ದೊಡ್ಡ ತಪ್ಪು, ಅದ್ರ ಬಗ್ಗೆ ಮಾತಾಡಿ. ಈಗ ಇಷ್ಟೊತ್ತಾತ್ ನೀ ಫೋನ್ ಹಚ್ಚಿ ಇನ್ನ ಬರ್ಬೇಕು ಬರ್ಲಿ ಬಂದೆ ಅನ್ನೋದೈತೆ ನೋಡು. ಓ ಬಂದ್ರ.
ಏನ್ವಾ? ಇಲ್ಲಿ ಬಂದ್ ಕುಂತಾಳಲ್ಲಕ್ಕಿ. ಯವ್ವ, ಯಾಕೆ ಬೇ ಆರಾಮದಿ ಇಲ್ಲ? ಏನೋ ದವಾಖಾನಿಗೆ ಹೋಗುದಿತ್ತನ ಮತ್ತೆ?
ಹ್ಞೂನಪ್ಪ, ದವಾಖಾನಿಗೆ ಹೋಗ್ಬೇಕು. ಹೋದ್ರೆ ಈ ಸಲ ಆರಾಮಾಗಿ ಮನೆಗೇನು ಬರಲ್ಲ, ಸೀದಾ ಪರಮಾತ್ಮ ಕರ್ಕೊಂಡೇ ಬಿಡ್ಬೇಕು ನನ್ನ. ಸಾಕಾಗೈತಪ್ಪ, ನನಗೂ ಸಾಕಾಗೈತಿ.
ಎದಕ್ ಬೇ ಹಂಗ್ಯಾಕ್ ಮಾತಾಡತಿ?
ಏನ ಕೇಳಿಲ್ಲ ನಿನ್ ಹೆಂಡತಿ ಏನು ಬಂದು ಹೇಳತ್ತಾಳ ಫಸ್ಟ್ ಆಕಿ ಬಾಯಾಗಿಂದ ಕೇಳು, ಆಮ್ಯಾಗ ಏನು ಹೇಳ್ತೀಯ ಹೇಳು. ಯಾತಿಯರ ಮತ್ತೆ ನಾ ಹೇಳೋದು ಕೇಳೋದು ಇವೆಲ್ಲ ಯಾಕ? ಶಾಂತ ಮಾತಾಡು.
ಅಣ್ಣ ಬಾಯಲ್ಲಿ ಕುಂದ್ರು ಬಾಯಲ್ಲಿ. ಏನು ಸುಂದ್ರಿ ಮನೆಗೆ ಹೋಗಿದ್ದೆ ಅಂತಲ್ಲಪ್ಪ, ಯಾಕೆ ಅಲ್ಯಾಕೆ ಹೋಗಿದ್ದಿ? ಅಲ್ಲ, ಈ ಹಿಂದಕ್ಕೆ ಏನೇನಾಗೈತಿ ಎತ್ತ ನಿನಗೂ ಗೊತ್ತೈತಿ, 5 ಲಕ್ಷ ರೂಪಾಯಿ ಕೊಟ್ಟಿದ್ದು ಗೊತ್ತೈತಿ, ಹೌದಾ? ಈಗ ಇನ್ನಾಕಿ ಸುದ್ದಿ ಆಕಿಗೆ, ನಿಮ್ಮ ಸುದ್ದಿ ನಿಮಗ ಅಂತ ಆಗಿದ್ದು ಗೊತ್ತೈತಿ. ಇಷ್ಟೆಲ್ಲ ಆದ್ಮೇಲೂ ಯಾಕೆ ಹೋಗ್ಬೇಕು ಹೇಳೋಣ ಹಂಗಾರೆ ನೀನು ನೋಡೋಣ. ನೀ ಮಾಡಿದ ತಪ್ಪ ಏನು ಸರಿ ಹಂಗಾರೆ ನಿನಗೆ ಹೆಂಗೆ ಅನಿಸ್ತತಿ ಹೇಳು ನೋಡೋಣ. ಅಲ್ಲ, ಈ ಎದಕ್ಕೆ ಹೋಗಿದ್ದಿ? ಈಗ ಮೊದಲೇ ಆಕಿ ಗಂಡನೇನ ಬಿಟ್ಟು ಬಂದು ಕೂತಾಳಂತಲ್ಲ, ಮತ್ತು ಅದು ಕೂತಿದ್ದಕ್ಕೂ ನೀ ಈಗ ಮತ್ತೆ ಹೋಗಿ ಬಂದಿದ್ದಕ್ಕೂ ಊರನ್ ಮಂದಿ ಮತ್ತೆ ಆಡ್ಕೊಳಂಗಿಲ್ಲ. ಇವ್ರು ಇವ್ರು ಹಿಂಗೆ ಮಾಡ್ತಾರ, ಅದಕ್ಕೆ ಗಂಡು ಓಡ್ಸ್ಯಾನ ಅಂತೇಳಿ ಅದೇನಂತಾರಲ್ಲ, ನಿದ್ದೆ ಬಂದವ್ರಿಗೆ ಹಾಕಿ ಕೊಟ್ಟಂಗ ರೆಕ್ಕಿ ಪುಕ್ಕ ಮತ್ತೊಟ್ಟ ಕಟ್ಕೋತಾವು, ಹೌದಿಲ್ಲ? ದೂರ ಇದ್ದು ಬಿಟ್ರೆ ಒಳ್ಳೇದು, ಹೌದಾ ಅಲ್ಲ? ಹೇಳೋಣ ಹಂಗಾರೆ ನೀನ ನೋಡೋಣ.
ಏನ್ ಸಣ್ಣ ಹುಡುಗಲ್ಲ, ಹೋಗು ಕೆಲ್ಸ ಏನೈತಿಲ್ಲ ನಿನ್ಗ? ಒಂದ್ಸಲ ಏನಾಗೈತೆ ಅಂತ ಗೊತ್ತಿಲ್ಲ? ಆ
ಏ ಶಾಂತ ಅವ್ವ, ಈಕಿ ಮಾತು ಕೇಳಿ ಜಗಳ ಮಾಡ್ಬೇಡ್ರಿ. ನಾನೇನು ಮತ್ತೆ ಅದೇ ಉದ್ದೇಶಕ್ಕೆ ಹೋಗಿದ್ದಿಲ್ಲ, ಮತ್ತು ಆಕಿ ನಮ್ಮ ನಡುವೆ ಅಂತದೇನು ಇಲ್ಲೂ ಇಲ್ಲ. ನಾನು ಹೋಗಿದ್ದೆ ಬೇರೆ ಉದ್ದೇಶಕ್ಕೆ. ಒಂಥರ ಪಶ್ಚಾತ್ತಾಪ ಆತಕ ನನಗೆ ಆತು ಶಾಂತ. ನನಗೆ ಒಂಥರ ಹೆಂಗ ಆಗ್ಬಿಟ್ಟತಿ ಅಂದ್ರೆ ನನಗೆ ಏನ್ ಮಾಡ್ಲಿ ಅಂತ ತಿಳಿಲಾರ್ದಂಗ ಆಗ್ಬಿಟ್ಟತ್ ನೋಡತ್ತಾಗ ಗೊತ್ತನ. ಅಲ್ಲಿ ಏನ್ ನನ್ಗೆ ನಾವು ಮಾಡಿದ್ದು ಒಂದು ತಪ್ಪಿಗೆ ಈಗ ನೋಡಕ್ಕೆ ಜೀವನ ಹಾಳಾಗೈತಿ ಈಗ. ಈಗ ಮುಂದಂಗರಕಿ ಈಗ ಮನ್ಯಾಗ ಇಲ್ಲೇ ಇರ್ತಾಳ, ಗಂಡನ ಮನ್ಯಾಗ ಸೇರ್ಸ್ಕೊಳಲ್ಲಂತೆ.
ಮದ್ವೆ ಮಾಡ್ಕೊಳ್ಳೋ ಮಟ ಮಾಡ್ಕೊಂಡಾನೆ. ಈಗ ಅವ್ನಿಗೆ ಏನ್ ಬೇಡ ಈಗ ಆ ಕುಂತ್ರ ನಿಂತ್ರ ಅನುಮಾನ ಪಡ್ತಾನಂತ. ಏನ್ ಹೇಳೋದು ಇದಕ್ಕ ಅಂತ ನಾನು ಅತ್ತಾಗ. ಖರೇನ ಒಂದೊಂದ್ಸಲ ನೆನ್ಸ್ಕೊಂಡ್ರೆ ಅಷ್ಟು ಬೇಜಾರಾಗ್ಬಿಡ್ತದೆ ನನಗಂತೂ ಅತ್ತಾಗ. ಅದ್ರ ಸಂಬಂಧ ಮಾತಾಡಕಂತ ಹೋಗಿದ್ದೆ. ಈಗ ಮುಂದ್ ಜೀವನಕ್ಕೆ ಏನ್ ಮಾಡ್ಕೊಂಡದಿ, ಏನ್ ಮಾಡ್ಬೇಕಂತದಿ ಅಂತೇಳಿ ಕೇಳಕ್ ಹೋದೆ ಅಷ್ಟೇ, ಗೊತ್ತನ?
ಈಗ ಈಚಲ್ ಮರದ ಬುಡ್ದಾಗ ಕುಂತ ಮಜ್ಜಿಗೆ ಕುಡಿದ್ರು ಹೆಂಡ ಕುಡ್ದ ಅಂತೇಳಿ ಅನ್ನೋದು ಏನು? ಅದಕ್ಕೆ ನೀ ಬಾರ್ನೊಳಗೆ ಹೋಗಿ ನೀರು ಕುಡ್ದು ಹೊರಗೆ ಬಂದ್ರು ಅವ ಶೇರೆ ಕುಡ್ದು ಬಂದ ಅಂತೇಳಿ ಅನ್ನೋದು. ಹಂಗ ಈಗ ನಾವು ಗಂಡಸರು, ಈಗ ಅವ್ರು ಇಬ್ಬರೇ ಹೆಣ್ಮಕ್ಳು, ಅಲ್ಲಿ ಯಾರು ಇದಿಕ್ಕಿಲ್ಲ, ಗಂಡ ದಿಕ್ಕಿಲ್ಲದ ಮನಿ. ಈಗ ನೀ ಒಳಗೆ ಹೋಗಿ ಹೊರಗೆ ಬಂದ್ರೆ ಅದೇ ಅದೇ ಕಾರಣಕ್ಕೆ ಹೋಗಿದ್ದ ಅದೇ ಮಾಡ್ತಾರ ಅವರು ಅಂತಂದೇಳಿ ಅಂತಾರ. ಅದಕ್ಕೆ ನಿದ್ದೆ ಬಂದವ್ರಿಗೆ ಹಾಯ್ಸ್ಕೊಟ್ಟಂಗ ಯಾಕೆ ನಾವು ಇನ್ನೊಬ್ಬರಿಗೆ ಮಾತಾಡಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು? ಹೌದಿಲ್ಲ? ಈಗ ನೀವು ಏನು ಕೊಡ್ಬೇಕಿತ್ತು, ತಪ್ಪಾಗೈತೆ, ಅದ ತಕ್ಕ ನೀನು ಒಂದು 5 ಲಕ್ಷ ರೂಪಾಯಿ ಕೊಟ್ಟೆ, ಮುಗೀತಾ ಆತ. ಈಗ ನೀ ಹೋಗಿ ಮಾತಾಡಂಗಾರ ಏನು ಬಗೆಹರ್ಸವಿದ್ದಿ? ಈಗ ಹಂಗಾರ ನೀ ಏನಾರ ದುಡಿದು ರೊಕ್ಕ ಕೊಡ್ತೇನೆ ತಗೋ, ತಿಂಗಳ ತಿಂಗಳ ನಾನು ಜೀವನ ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳೋರಿದ್ರು, ಅಥವಾ ಏನ ರೊಕ್ಕ ಕೊಡ್ತೇನೆ ಅಂತ ಹೇಳಿದ್ವು, ಅಥವಾ ಏನು ದಾರಿ ಅವ್ರಿಗೆ ಏನಪ್ಪ ಹಂಗಾರ ದಾರಿ ಮಾಡಿ ಕೊಟ್ಟು ಬಂದು ಮಾತಾಡಕ್ ಹೋಗಿದ್ದಲ್ಲ, ಅದರಿಂದ ಅವ್ರಿಗೆ ಏನು ಲಾಭ ಆಯ್ತು? ನಂಗೆ ಅದನ್ನ ಹೇಳಿ ಫಸ್ಟ್.
ಎಲ್ಲಿ ಲಾಭ? ಮತ್ತೊಟ್ಟ ಲುಕ್ಸೇನಿನೇ ಆತು.
ಲುಕ್ಷೇನಿನ?
ಲುಕ್ಸೇನಿನೇ ಆಗಿದ್ದು. ನನಗೇನು ಗೊತ್ತ ಅಕ್ಕಿ ಗಂಡು ಬರ್ತಾನಂತೇಳಿ. ನಾ ಹಂಗಾರ ಮುಂದೆ ಜೀವನ ಏನು ಮಾಡ್ಕೊಂಡದಿರಿ ತಾಯಿ ಮಗಳು, ನನ್ನಿಂದ ಒಂದು ಅನ್ಯಾಯ ಆಗ್ಬಿಡ್ತಲ್ಲ, ಹಿಂಗಾಗ್ಬಿಡ್ತಲ್ಲ, ಮುಂದಿನ ದಾರಿ ಏನು, ಹಂಗ ಒಂಚೂರು ಮಾತಾಡೋಣ ಅಂತ ಹೋದೆ. ನೋಡಿದ್ರೆ ಈಗ ನಾನು ಅಲ್ಲೇ ಇದ್ದಾಗ ಆಕಿ ಗಂಡು ಬಂದ್ಬಿಟ್ಟ. ಆಕಿ ಗಂಡು ಬಂದು, ಓಹೋ ಚಲೋ ಆತಲ್ಲ, ನಾನು ಇಲ್ಲಿಗೆ ಬಂದಿದ್ದು, ನೀನ್ ಇಲ್ಲಿಗೆ ಬಂದ ತಕ್ಷಣ ಮತ್ತೆ ಹಳೆ ಕಸಬು ಶುರು ಮಾಡ್ಕೊಂಡು ಏನು ಹಂಗ ಹಿಂಗ ಅಂತೇಳಿ ಬಾಯೋ ಬಾಯ್ ಮಾಡ್ಕೊಂಡು ಜಗಳ ಮಾಡತ್ತಾನ.
ಅಯ್ಯೋ ದೇವ್ರೆ, ನೋಡು ಪಾಪ ಅವ್ನು ಕರ್ಕೊಂಡು ಹೋಗಕ್ ಬಂದಿದ್ನ ಏನ. ನೋಡ್ದೆ ಅಣ್ಣ, ತಿಳಿದು ತಿಳಿದು ತಿಳಿಲಾರ್ದಾನು ನಿನ್ನಿಂದನ ತಪ್ಪಾಗ್ತೈತಿ. ನೀ ಇವತ್ತು ಹೋಗ್ಲಿಲ್ಲ ಅಂದ್ರೆ ಅವ್ರ ಮನೆಗೆ ಅವ ಬಂದಿದ್ದ, ಏನೋ ಒಂದ್ ಮಾತಾಡ್ಕೊಂಡು ಏನೋ ಒಂದ್ ಅವ್ರವ್ರ ಗಂಡ ಹೆಂಡತಿಗೆ ಬಿಟ್ಟಿದ್ದೆ, ಕರ್ಕೊಂಡು ಹೋಗ್ತಿದ್ನು ಬಿಡ್ತಿದ್ನು, ಅದು ಆಮೇಗಿನ ಮಾತು. ನೀ ಅಲ್ಲಿ ಇದ್ದಿದ್ದಕ್ಕೀಗ ಮುದ್ದ ಮತ್ತು ನೀವು ಅದನ್ನೇ ಚಾಲು ಮಾಡ್ಕೊಂಡಿರಿ, ನೀವು ಈಕಿ ಬಂದ ತಕ್ಷಣ ಅದನ್ನ ಶುರು ಹಚ್ಕೊಂಡಾಳ ಅಂತೆಲ್ಲ ಬೈದಾಡಿ ಬಿಟ್ಟೋದ. ಛೇ, ಎಂತ ಕೆಲಸ ಮಾಡಿಬಿಟ್ಟೆಣ ನೀನು. ಥೋ, ಭಾಳ ಬೇಜಾರಾಗಕತ್ತ ಬಿಡೋಣ ಈ ವಿಚಾರಕ್ಕೆ ನನ್ನ ಕರೆನ. ಥೋ, ನೀವು ಒಂದು ಸ್ವಲ್ಪ ಸಮಾಧಾನವಾಗಿ ವಿಚಾರ ಮಾಡಿಬಿಟ್ಟಿದ್ರೆ, ಇದು ಬಿಟ್ಟಿದ್ರೆ ಇದೆಲ್ಲ ಆಗತ್ತಿದ್ದಿಲ್ಲ. ಥೋ, ಏನಣ್ಣ ನೀನು ಅಂತ ನನ್ನ ತಗ.
ನೋಡ್ದೇನ ನೋಡಿದ್ರೇನ ಅಂದ್ರ ಅಂತಾಳ ಅನ್ನಂಗಾಕತಿ ನಿಮಗೆ ಎಲ್ಲಾರ್ಗಿ. ನನ್ನ ಬಾಯಿ ಎಷ್ಟ ಕಾಣ್ತತಿ. ಆ ನನ್ನ ಜಗದಾಗ ನಿಂತ ನೀವೆಲ್ಲರೂ ಒಂದ್ಸಲ ವಿಚಾರ ಮಾಡ್ರಿ. ನಾನೇನಾರ ಇವ್ರು ಮಾಡಿದ ತಪ್ಪನೆ ಈಗ ನಾನು ಮಾಡಿದ್ರ ನನ್ನ ಇವ್ರ ಮನ್ಯಾಗ ಇಟ್ಕೊಂತಿದ್ರ? ಅತ್ತಿಯರ ಹೇಳ್ರಿ, ನನ್ನ ಮನ್ಯಾಗ ಇಟ್ಕೊಂತಿದ್ರ ಅಂತ ಕೇಳಾಕತ್ತೀನಿ. ಒಂದ್ಸಲ ಆಗಿತ್ತಪ್ಪ ಆತ್, ಮತ್ತ ಅಕ್ಕಿ ಕಡೆ ಹೋಗ್ಯಾರಲ್ಲ ಇವ್ರು. ಹಿಂಗ ಮಾಡ್ಕೊಂತ ಈಗ ಆಕಿನ್ ಗಂಡ ಬಿಟ್ಟೋದ, ಹೌದಾ? ಗಂಡ ಬಿಟ್ಟೋದ, ಇನ್ನ ಆತಕಿ ಇಲ್ಲೇ ಇರ್ತಾಳ ಅಂತ ಕಾಯ ಮಾತು. ಹೋಗುದು ಬರುದು ಹೋಗುದು ಬರುದು, ಮತ್ತು ಹಳೆ ಚಾಳಿನೇ ಶುರು ಮಾಡ್ಕೊಂಡ್ರೆ ಮನಿಗೆ ಬಂದು ಸೊಸಿಗೂ ಗೊತ್ತಾಗೈತಿ. ಈಗ ಆಕಿನೂ ಏನ್ ಮರ್ಯಾದೆ ಕೊಡಲ್ಲ ಬಿಡು. ಆದ್ರೆ ಇನ್ನೂ ಒಂಚೂರು ಹಿಂಗ ಮಾಡ್ತಾ ಇದಾರ ಅಂದ್ರೆ ಏನ್ ಉಳಿತಿಲ್ಲಿ? ನಾನು ಅದನ್ನ ಕೇಳೋದು. ಹರೇದ್ ಹುಡುಗನ ಇವ್ರೇನಾರ? ಆ ಹರೆ ಹುಕ್ ಹರ್ಯಾಕತ್ತ ಇವ್ರಿಗೆ? ಆ ಏನ್ ನಾನು ಏನ್ ಕಡಿಮೆ ಮಾಡೀನಿ? ನನಗೆ ಅದು ಬೇಕಲ್ಲ ವಿಚಾರ.
ಏನಿದ ಈ ಸೈಸ್ಕೋ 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 ಅಂದ್ರೆ ಎಷ್ಟಂತ ಸಹಿಸ್ಕೊಳ್ಳೋದು? ಆ ಶಾಂತ, ನೀನೇ ಹೇಳ ನೋಡೋಣ, ಎಷ್ಟಂತ ಸಹಿಸ್ಕೊಳ್ಳೋದು? ಅತ್ತಿಯರ ಮಾತಾಡ್ರಿ. ನಾನು ಏನಾರ ಒಂದ್ ಮಾತಾಡತ್ಲೆ ಎಲ್ಲರೂ ಹುರ್ರ ಅಂತ ಬರ್ತೀರಿ. ಈಗ ಇದ್ರಾಗ ನನ್ ತಪ್ಪು ಏನೈತಿ? ಇವ್ರು ಯಾಕೆ ಹೋಗ್ಬೇಕಾಗಿತ್ತು? ಆ ಏನ್ ದಾರಿ ಮಾಡ್ಕೊಂಡಿದಿರಿ ಉಣ್ಣಾಕೇನ್? ಅಲ್ಲ, ಅವ್ರು ಏನಾರ ಮಾಡ್ಕೊಂಡು ಸುಡ್ಗಾಡ್ ಸೊಂಟಿ ಕೊಂಬು ದೇಶಾಂತರ ಹೋಗ್ಲಿ ಇಬ್ರು. ಏನ ಇವ್ರಿಗೆ ಯಾಕೆ ಬೇಕು? ಏನ್ ಆಸ್ತಿ ಬರ್ದ್ ಕೊಡಕ್ ಹೋಗಿದ್ರ ಇವ್ರು? ಕೇಳಂಗಾರ, ಕೇಳ ಶಾಂತ, ಕೇಳ.
ಹೌದು, ನನ್ನಿಂದ ತಪ್ಪಾಗೈತಿ. ಅದಕ್ಕ ನಾಳೆ ನಾನು KHB plot ಬರ್ತಾವಲ್ಲ ಹೊಲದ್ವು, ಅದ್ರಾಗ ಒಂದು ಪ್ಲಾಟ್ ಹಾಕಿ ಕೊಡೋಣ ಅಂತ ವಿಚಾರ ಮಾಡಿ ಕೇಳಕ್ ಹೋಗಿದ್ದೆ. ಹಾ, ಅದಕ್ಕೆ ಹೋಗಿದ್ದೆ ನೋಡು.
ಅಯ್ಯೋ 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 ಅಯ್ಯೋ, ಹಾ, 10-20 ಲಕ್ಷ ಬೆಲೆ ಬಾಳೋದು ಅಕ್ಕಿ ಕೊಡಕ್ ಹೋಗಿದ್ರೆ ನೀವು? ಕಟ್ಕೊಂಡ್ ಹೆಂಡತಿ ಇಲ್ಲೇ ಮೂನು ಕಮ್ಮಂಗ್ ಒಂದು ಬಂಗಾರ ಬೆಳ್ಳಿ ನಿಮ್ಮಿಂದ ಇವತ್ತಿನವರೆಗೂ ಕಂಡಿಲ್ಲ ನಾನು. ಹಿಂಗದೇನಿ, ನೀವು ಅಕ್ಕಿನ ಕೇಳಕ್ ಹೋಗಿದ್ರೇನ? ಆ ಅಲ್ಲ, ಮಗ ಅದಾನ, ಅವಂಗ ಓದ್ಸಾಕ್ ಸದಿಗೆ ರೊಕ್ಕ ನಿಮ್ ತಮ್ಮ ಕೊಟ್ಟಾನ ಎಷ್ಟೋ ಸಲ. ಆ ನಮ್ಮ ಮನ್ಯಾಗ ಎಷ್ಟೋ ಸಲ ಸಂತೆ ಹಾಕಿ ಜೀವನ ನಡೆಸಿದ್ದೆ ನಿಮ್ ತಮ್ಮ. ಇವತ್ತು ಬಾಯ್ ಬಿಟ್ಟು ಹೇಳಾಕತ್ತೀನಿ. ಆವಾಗ ರೊಕ್ಕ ಅರ್ಧಕ್ಕ ಅದ ಶಾಂತವ, ನಾ ಹೇಳ್ತೇನಲ್ಲ, ಶಿವಲಿಂಗನ್ ರೊಕ್ಕ ನಿಜ ಭಾಳ ಖರ್ಚು ಮಾಡ್ಯಾನವ. ಮದುವೆಗಿಂತ ಮುಂಚೆ ಭಾಳ ರೊಕ್ಕ ಖರ್ಚು ಮಾಡ್ಯಾನ. ಸಂತಿ ಎಷ್ಟು ತರ್ತಿದ್ದೆ, ಎಷ್ಟು ಬಿಡ್ತಿದ್ದೆ, ಎಷ್ಟು ಖರ್ಚಾತು, ಎಷ್ಟು ಉಳಿತು, ಎಷ್ಟು ಹೋತು, ಏನೂ ಕೇಳ್ತಿದ್ದಿಲ್ಲವ. ಏನ ನಾನು ಅವಾಗೆಲ್ಲ ಸಂತಿ ಅಷ್ಟಕ್ಕೊಂದೊಂದು ಬೀಳ್ತಿತ್ತಲ್ಲ ಮನ್ಯಾಗ, ಯಾವತ್ತೂ ನಿಮ್ಮ ಅಣ್ಣಗ ಇವಂಗ ನಿಮ್ಮ ಅಣ್ಣಗ ಏನ ನಾ ಎಷ್ಟು ತಂದಿ ಎಷ್ಟು ಬಿಟ್ಟು ಏನೂ ಕೇಳ್ತಿದ್ದಿಲ್ಲ. ರೊಕ್ಕ ಎಲ್ಲಿ ಹೊಕ್ಕತಿ ಎಲ್ಲಿ ಬರ್ತತಂತನೂ ಕೇಳ್ತಿದ್ದಿಲ್ಲ. ಎಷ್ಟೋ ಸಲ ಬಂಗಾರ ಮಾಡಿಸ್ಕೋಬೇಕಂತ ಆಸೆ ಪಟ್ಟಾಗ ರೊಕ್ಕಿಲ್ಲ ಅಂದ್ರೂ ಸುಮ್ಮನೆ ಇರ್ತಿದ್ದೆ. ನಾ ಯಾವ್ದು ಕೇಳಾಕ ಹೋಗಿದ್ದಿಲ್ಲ, ಯಾಕಂದ್ರೆ ಬರೋದು ಏಟ್ ಪೀಕ್ ಬಿಡು ಮತ್ತೆ ಇರಕ್ಕಿಲ್ಲ ರೊಕ್ಕ ಅಂತೇಳಿ. ಇಂಜಿನಿಯರ್ ಓದ್ತಾನೆ ಅಂತ ಆ ಹುಡುಗ ಬೆಂಗಳೂರಾಗಿದ್ರೆ ಎಷ್ಟೋ ಸಲ 50,000 ಲಕ್ಷಗಟ್ಲೆ ಎಲ್ಲ ಶಿವಲಿಂಗ ಹಾಕ್ಯಾನ. ಇವ್ರು 1 ರೂಪಾಯಿ ಹಾಕಿಲ್ಲ ಇವ್ರು. ಏನ ಈಗ ಅಂತಾರ, ಈಗ ಆಕಿಗೆ ಬರ್ದ್ ಕೊಡಕ್ ಹೋಗಿದ್ರಂತ ನಾನು ಹೊಟ್ಯಾಗ ಬೆಂಕಿ ಬೀಳಕಿಲ್ಲ ಇದಕ್ಕೆ ಮತ್ತಂಗಾರ. ಆ ಬರ್ದ್ ಕೊಡ್ಲಿ ಇವ್ರು. ಅವಾಗೇನ 5 ಲಕ್ಷ ರೂಪಾಯಿ ಕೊಟ್ಟು ಸುಮ್ಮನೆ ಅದೇ ಅಂತಂದೆ ಸುಮ್ಮನಿದ್ದೆ ಅಂತೇಳಿ ಈಗಿರ್ತಾನಂತ ತಿಳ್ಕೊಂಬಿಟ್ಟಿರ್ಬೇಕ. 1 ರೂಪಾಯಿ ಇವ್ರು ಕೊಟ್ಟು ಬಿಡ್ಲಿ. ಏನ ಮನಿ ಮುಂದೆ ಉರ್ಲಾಕೊಲಿಲ್ಲ ಅಂದ್ರೆ ನನ್ನ ಹೆಸರಲ್ಲ ನೋಡ್ತಿರ್ಬೇಕಾರೆ ನೀನು. ಉರ್ಲಾಕೊಳ್ಳೋದಲ್ಲ, ಯಾರಿಗೆ ಏನ್ ಮಾಡ್ಬೇಕು, ಎಲ್ಲಿ ಎಲ್ಲಿ ಅದನ್ನ ತಿರುಬೇಕಂತ ಗೊತ್ತೈತೆ ನನಗೆ. ಏನ ಹಾ ನೋಡ್ತಿರ್ಲಿ.
ನೋಡ್ ನೋಡಿ ಎಷ್ಟು ಬಾಯ್ ಮಾಡ್ತಾಳ. ಕೊಟ್ರಿ ಅಂತ ತಪ್ಪೈತಿ.
ಯಾಕೆ ಕೊಡ್ತಿ? ಆ ಯಾಕೆ ಕೊಡ್ತಿ ಅಂತ ನೀವು ನೀವು ಮಾಡ್ಕೊಂಡಿದ್ದಕ್ಕೆ ಅದನ್ನ ಕೊಡೋ ಅವಶ್ಯಕತೆ ಏನೈತಣ್ಣ? ಈಗ ಗಂಡ ಮನೆ ಬಿಟ್ಕೊಟ್ಟು ಬಂದಾಳ ಅಂದ್ರೆ ಮದುವೆ ಆಗಿತ್ತ? ಅಲ್ಲ, ಅಕ್ಕಿ ಗಂಡ ಹೆಂಡತಿ ಅವ್ರವ್ರ ಜಗಳ ಮಾಡ್ಕೊಂಡು ಬಿಟ್ಕೊಟ್ಟು ಬಂದ್ರೆ ಅದಕ್ಕೆ ನೀರು ಕೊಡ್ಬೇಕಾ ಅದನ್ನ?
ನೋಡ್ವಾ, ಅವಾಗ ನಾನು ಆಕಿ ಸೀರೆ ತಪ್ಪು ಮಾಡಿದ್ದು. ಕೊಡ್ಬೇಕಾಕತ್ತವ, ಕೊಡ್ಬೇಕಾಕತಿ. ಈಗ ಮತ್ತೆ ಆಕಿ ಜೀವನಕ್ಕೆ ನಾವ್ ಏನಾರ ಒಂದ್ ಕೊಡೋದ್ ಬೇಡ?
ಹೌದನ? ಹಂಗಾರೆ ನಿನ್ನ ಮಗ ಮಾಡಿದ್ನಲ್ಲ ತಪ್ಪು, ಆಕೆ ಗಿರ್ಜನ್ ಮಗಳಿಗೆ ಅನ್ಯಾಯ ಮಾಡಿದ್ನಲ್ಲ ಆ ರೀತಿ ಆಕೆ ಹೊಟ್ಟೆಲಿದ್ದ ಕೂಸಿನೂ ತೆಗೆಸ್ಕೊಂಡು ಅಷ್ಟು ವಿಲಿ ವಿಲಿ ಒದ್ದಾಡ್ಬಿಟ್ಲಲ್ಲ ಆಕೆ. ಬ್ಯಾಂಕ್ನಾಗ ಲೋನ್ ಮಾಡಿಸ್ಕೊಂಡು ಓದಿ ಕಡಿ ಇವತ್ತು ಕೆಲ್ಸದ ಮೇಲೆ ನಿಂತಾಳಲ್ಲ ಆಕೆ. ಹಂಗಾರೆ ಆಕಿಗೆ ನೀವೇನ್ ಕೊಟ್ರಿ? ಏನ್ ಕೊಟ್ರಿ? ಆಕಿಗೂ ಏನಾರ ಕೊಡ್ರಿ ಅಣ್ಣ, ಆಕಿಗೊಂದು ಸೈಟ್ ಬರ್ದು ಕೊಡ್ರಿ ಮತ್ತೆ.
ಅಲ್ವಾ, ಅವ್ರಿಗೆ ಏನ್ ಕಡಿಮೆ ಆಗೈತವ ಈಗ? ಅದು ತೊಂದರೆದಾಗ ಇದ್ದಿದ್ರೆ ಒಂದ್ ಮಾತು, ಏನಿಲ್ಲಲ್ಲ.
ಸರಿ ಇಲ್ಲಣ್ಣ ಇದು. ನೀ ಏನ ಊರಾನ್ ಮಂದಿ ಮಂದಿ ಮೊದ್ಲ ಆಡ್ಕೊಳಕತ್ತಾರ ಈಗ. ನೀನ್ ಏನಾರ ಈ ತರ ಮತ್ತೆ ಈ ಜಗ ಕೊಟ್ಟಿ ರೊಕ್ಕ ಕೊಟ್ಟಿ ಅಂತಂದ್ರ ಮತ್ತೋಟ ಜಾಸ್ತಿ ಆಕತಿ. ನಾ ಹೇಳ್ತೇನಲ್ಲ, ಇವೆಲ್ಲ ಉಸಾಬ್ರಿ ಬಿಟ್ಟು ನಿನ್ ಪಾಡಿಗೆ ನೀ ಇರೋದು ಒಳ್ಳೇದಣ್ಣ. ನಿನ್ ಪಾಡಿಗೆ ನೀ ಇರು. ಈ ಗಂಡನ್ ಬಿಟ್ಟು ಬಂದಾಳ ಆತ ಹೆಂಗ ಜೀವನ ನಡ್ಸ್ಕೊಂಡು ಹೋಗ್ಕಾಳ. ಆಗ ಇದು ಏನದ, ಗಂಡ ಹೆಂಡತಿ ಇವತ್ತೆಲ್ಲ ನಾಳೆ ಚಲೋ ಅಕ್ಕಾರ ಅವ್ರು. ಆದ್ರೆ ನೀ ನಡಕ್ ಹೋಗ್ಬೇಡ ಈಗ, ಮತ್ತೆ ಅವ್ರ ಮನೆ ಕಡೆ ಕಾಲಿಡ್ಬೇಡ.
ಏನ?
ಅಲ್ಲ, ಇಲ್ಲೇ ಮಗಳನ್ನ ನಮ್ಮ ಮನಿಗೆ ಮದ್ವಿ ಮಾಡಿ ಕೊಟ್ಟಿರ್ ನೀವು. ಮಗಳಿಗೆ ಮಗ್ಗ ನಿಮ್ ಜೀವನಕ್ಕೆ ಏನ್ ಬೇಕೋ ಅದನ್ನ ವಿಚಾರ ಮಾಡ್ರಿ. ಮಗಳಿಗೂ ಅದ್ರಾಗ ಆಸ್ತಿ ಒಳಗ್ ಸಮಪಾಲ ಐತಿ, ಆಕಿಗೂ ಏನ್ ಕೊಡ್ಬೇಕೋ ಅದನ್ನ ಕೊಡೋದ್ ಕಲೀರಿ. ಏನ ಅದನ್ನ ಬಿಟ್ಟು ಕೊಟ್ಟು ಅಯ್ಯೋ ಅಯ್ಯೋ ದೇವ್ರೇ, ಈ ವಯಸ್ಸನ್ನೇ ಮಾಡ್ಬಾರ್ದನ್ನ ಮಾಡಿ ಮತ್ ಕೊಡಬಾರ್ದನ್ನ ಕೊಡಾಕ್ ಹೋಗುದಂತ ಬದ್ಲು ಆಗ ಆಗ ಕೆಲ್ಸದ ಕಡೆ ಲಕ್ಷ್ಯ ಕೊಡ್ರಿ.
ಅದೆಲ್ಲ ಅವ್ರಿಗೆಲ್ಲ ಐತಿ. ಆ ತಮ್ಮ ಮನಿ ಕಟ್ಕೊಂಡು ಬಂಗಾರದಂಗ ಜೀವನ ಮಾಡಕತ್ತಾನ ಮನ್ಯಾಗ. ಹೌದ, ನಂಗೆ ಎಲ್ಲಾ ಸಾಮಾನ್ ತಂದಿಟ್ಕೊಂಡಾನ. ಹೆಂಡ್ತಿನ ಹೊರ ಬಿಸಿಲು ಕಾಣ್ಲಾರ್ದಂಗ ಅಟ್ಟ ಚಂದ ಹೆಂಡತಿಗೆ ಮತ್ತೆ ಏನ ಮಾಡ್ತೇನೆ ಕೆಲಸ ಅಂದ್ಗುಟ್ಲೆ ಆಕಿಗೆಲ್ಲ ಸಹಾಯ ಮಾಡಿದ. ಆ ಹೌದ, ನಂಗೆಲ್ಲ ಬಾಳೆ ಬದುಕು ಮಾಡಿದ. ಇಷ್ಟು ವರ್ಷ ಆತ ಏನ ನಮ್ಮ ಮಾವ ನಮ್ಮ ಅತ್ತಿ ಇದೊಂದು ಮನಿ ಮಾಡಿಟ್ಟಿದ್ರು ಅಂತೇಳಿ ಐತೆ ಹೊರತು, ಏನ ಮತ್ ಇವ್ರಾಗೆ ದುಡಿದು ಇಷ್ಟು ವರ್ಷದಾಗ ಒಂದ್ ತೊಲಿ ಬಂಗಾರ ಮಾಡಿಸಿದ್ದು, ಒಂದ್ ಎದಕಾರ ಮಾಡಿದ್ದು, ರೊಕ್ಕ ಕೊಟ್ಟಿದ್ದು ಮಾಡಿದ್ದು ಏನಾರ ಐತೆ ಕೇಳ್ರಿ. ಏನಾರ ಇದ್ರ ಹಂಗಾರ ಅವ್ರನ್ನ ಒಪ್ಕೊಂಡ್ಬಿಡ್ಲಿ, ನಾನು ಹ್ಞೂ ಅಂತ ನಂಗಾರ. ಶಿವಲಿಂಗ ಇದ ಮನಿ ಒಳ ಪಾಲ್ ಕೇಳಿದ್ರೆ ನಾವು ಅದ್ರಾಗೂ ಕೊಡ್ಬೇಕಾಕತಿ. ಆದ್ರ ಅವ ಕೇಳಿಲ್ಲ, ಏನು ಬೇಡ ಬೇಡ ನನಗೆಲ್ಲ ಅವರೇ ಇರ್ಕ ಇಟ್ಕೋಲ್ದಕ್ಕಂತೆ ಪಾಪ ತನ್ನ ಪಾಡಿತ ಹಿಂದ್ ಮನಿ ಕಟ್ಟಿಸ್ಕೊಂಡದನ. ಏನ ಲೆಕ್ಕದಂತ ನೋಡಿದ್ರೆ ಇದ್ರಾಗ ಅರ್ಧ ಈಸೆ ಮಾಡ್ಕೊಂಡು ಇರ್ಬೇಕಿತ್ತವ ಲೆಕ್ಕದಂತ. ಏನ ದೇವ್ರ ದೊಡ್ಡವ ಪಾಪ, ಅದನ್ನೆಲ್ಲ ಅವ್ರು ಮಾಡಿಲ್ಲ.
ಅಣ್ಣ, ಅತ್ತಿಗೆ ಹೇಳ್ತಾಳ ಅಂತಲ್ಲ, ಖರೇನ ನೀನು ಮಾಡಿದ್ದು ಹಂಗಾಯ್ತಣ್ಣ. ಮಾಡಬಾರ್ದು ಈ ಥರ ನೀನು ಮಾಡಬಾರ್ದಾಗಿತ್ತಣ್ಣ. ಖರೇನ ಹೇಳ್ಬೇಕಂದ್ರ ಮತ್ತೆ ಹೆಂಡತಿಗೆ ಅಂತ ನೀನು ಏನು ಮಾಡಿಯಪ್ಪ? ಹೆಂಡತಿಗೆ ಮಾಡಿದ್ಮೇಲೆ ಅಲ್ಲ ನೀನು ಇನ್ನೊಬ್ರದ್ದು ಯೋಚನೆ ಮಾಡ್ಬೇಕು. ಆ ಹೆಂಡತಿಗೆ ಏನು ಮಾಡಿಲ್ಲ ಅಂದಮೇಲೆ ನೀ ಮಂದಿಗೆ ಹೆಂಗೆ ವಿಚಾರ ಮಾಡ್ತೀಯಣ್ಣ ನೀನು? ನೀನ ಜೀವನ ಜೀವ ಅನ್ಕೊಂಡು ಬಂದಾಳಾಕಿ ಎಲ್ಲ ಬಿಟ್ಕೊಟ್ಟು, ಮತ್ತು ನೀ ಹೆಂಡತಿಗೆ ಮಾಡ್ಬೇಕಪ್ಪ ನೀನು.
ಅಯ್ಯೋ, ಏನ್ ಮಾಡದ ಏನ್ ಬಿಡದವ, ನನ್ನಿಂದ ತಪ್ಪಾಗೈತಲ್ಲ, ಆಯ್ತು ಬಿಡವ. ನಾ ಏನ್ ಕೇಳಕ್ ಹೋಗುದಿಲ್ಲ, ಹೇಳಕ್ ಹೋಗುದಿಲ್ಲ, ಯಾವ್ದು ಕೊಡಾಕು ಹೋಗುದಿಲ್ಲ.
ಈಗ ಎಲ್ಲಾರು ಬೈಯಾಕತ್ತಾರ ಅಂತ ಒಪ್ಕೊಳ್ಳೋದಲ್ಲ, ಮತ್ತ ಆಮೇಲೆ ಕೊಟ್ರಾತಂತ ಏನಾರ ತಲೆಯಾಗಿತ್ತಂದ್ರೆ ತೆಗೆದ್ ಬಿಡ್ರಿ. ಮತ್ತೆ ನಾನು ಅದಕ್ಕೆಲ್ಲ ಅವಕಾಶನ ಮಾಡಿಕೊಡೋದಿಲ್ಲ. ಏನ ನಿನ್ನೆ ಬಂದು ಅವ್ರವ್ವ ಅಟ್ಟೆಲ್ಲ ಒದರಾಡಿ ಹೋದ್ರು ಬಾಯಿ ಮುಚ್ಕೊಂಡು ಸುಮ್ಮನದೇನಿ. ಏನ ಹಾಳು ಗುಂಡಿ ಬಿದ್ಕೊಂಡು ಹೋಗ್ಲಿ ಅಂತೇಳಿ ಇನ್ನೆಮ್ಮಿ ಕಡೆ ಕಾಲ್ ಇಟ್ಲ ಅಂದ್ರೆ ಕಿನ್ ಕಾಲ ತೆಗಿತೀನಿ ಮತ್ತೆ. ಏನ ಹಾ ಹೌದನ್ನಂಗ ಸಾವಿರಾರು ಮಂದಿ ಹಿರಿಯರದ್ರಾಗ ಬಂದ್ ಮನಿ ಹೊಕ್ಕೊಂಡೈಕ್ ನಾನು. ಆಕಿನಂಗಲ್ಲ. ಏನ ಹೆಚ್ಚಗಿದ್ದಲ್ ತಿನ್ ಬೆಚ್ಚಗಿದ್ದಲ್ ತಿನ್ ಗಂಡ ಹೋದ್ಗುಟ್ಲೆ ಇನ್ನ ಬೋನ್ ಬೇಷಾರ ಹಿಡ್ಕೊಂಡು ಅಡ್ಡಾಡಕ ನನಗಿರ ಅಧಿಕಾರ ಆಕಿಗಿಲ್ಲ. ಊರಾಗ ತಲಿ ಎತ್ತಲಾರ್ದಂಗ ಮಾಡಿಬಿಡ್ತೇನೆ ಮತ್ತೆ ನಾನು ಆಕಿನ ಅಷ್ಟ ಏನಿಲ್ಲ. ಮತ್ತೆ ಆಮೇಲೆ ನನ್ನ ಮಂತ್ಯಾನ ನನ್ನ ಗಂಡ ನನ್ನ ಮನಿ ಸಂಸಾರಕ್ಕೆ ಸುದ್ದಿಗೆ ಏನಾರ ಬಂದ್ಬಿಟ್ರೆ ಮತ್ತಕಿ ಈ ಊರ ಬಿಟ್ಟು ಹೋಗ್ಬೇಕಾಕತೈಕಿ ಮತ್ತೆ.
ಆಯ್ತು ಆಯ್ತು, ಈಗ ಅದಕ್ಕೆ ಇದು ಮಾಡಕ್ ಹೋಗ್ಬೇಡ, ಈಗ ಸುಮ್ಮನೆ ಆಗ್ಬಿಡಿ ಈಗ ಓಲೆ ತಕ.
ಈಗ ನೀನು ಹೋಗ್ಬೇಡಣ್ಣ ಇನ್ನೊಮ್ಮೆ ಆ ಮನೆ ಕಡೆ.